ನಾನು ಆನಂದ್ ಕುಮಾರ್ ಅಂತ, ವೆಸ್ಟ್ ಮೋಟಾರ್ ಡ್ರೈವಿಂಗ್ ಸ್ಕೂಲ್ ಮಾಲೀಕರ ಸಂಘದ ಅಧ್ಯಕ್ಷ. ಇಲ್ಲಿ ಈಸ್ಟು ವೆಸ್ಟ್ ಅಂತ ಎರಡು ಆರ್ ಟಿ ಒ ಇದೆ. ಬೆಳಗ್ಗೆ ಟೈಮು ಇಲ್ಲಿ ನೈನ್ ತರ್ಟಿಗೆ ಎನ್ರೋಲಿಗೆ ಮಾಡ್ತಾರೆ. ಇಲ್ಲಿ ಟೆಸ್ಟ್ ಮುಗಿಸ್ಕೊಂಡು ಹನ್ನೆರಡುವರೆ ಒಂದು ಗಂಟೆಗೆ ಈಸ್ಟ್ ಅವ್ರು ಹೋಗ್ತಾರೆ. ಟೆಸ್ಟ್ ತಗೊಳ್ಬೇಕಾದ್ರೆ ನಮಗೆ ಡ್ರೈವಿಂಗ್ ಸ್ಕೂಲಲ್ಲಿ ಲೈಸೆನ್ಸ್ ಕೊಟ್ಟಿರ್ತಾರೆ, ನಾವು ಟ್ರೈನಿಂಗ್ ಕೊಟ್ಟಿರ್ತೀವಿ. ಮೋಟಾರ್ ಆಕ್ಟ್ ಪ್ರಕಾರ ನಾವು ಟ್ರೈನಿಂಗ್ ಕೊಟ್ಟಿರ್ತೀವಿ. ಟೆಸ್ಟ್ ತಗೋಬೇಕಾದ್ರೆ R T O I M E brake inspector ಮುಂದೆ ಕುಂತು ಟೆಸ್ಟ್ ತಗೊಳ್ಬೇಕು, ಕಾನೂನು ಚೌಕಟ್ಟಲ್ಲಿರೋದು ಇದು. ನಮಗೆ ಡೈಲಿ ಒಂದು ಐವತ್ತು ಪೇಪರು, ಇಪ್ಪತ್ತು ಪೇಪರು, ಎಂಬತ್ತು ಪೇಪರ್, ನೂರು ಪೇಪರ್ ಬರುತ್ತೆ. ಇಲ್ಲಿ ಐದು ಆರು ಗಾಡಿ, ಹತ್ತು ಗಾಡಿ ಎಲ್ಲ ಡ್ರೈವಿಂಗ್ ಸ್ಕೂಲ್ದು ಓಡ್ತಾ ಇರುತ್ತೆ. ಹಾಗೆ ಎಲ್ಲನೂ ಇಳಿದು ಇಳಿದು ತಗೊಳಕ್ಕಾಗಲ್ಲ ಅಂತ ಅವರು ನಮ್ಮನ್ನೇ ಮುಂದೆ ಹಿಡ್ದು ಕುಂತಿ ಓಡಿಸಿ ಅಂತ ಹೇಳ್ತಾಯಿದ್ರು. ಇವತ್ತವರೆಗೂ ಅದೇ ನಡೀತಾ ಇದೆ. ಈ ವೆಸ್ಟಲ್ಲಿ ಈಸ್ಟಲ್ಲೂ ಅದೇ ನಡೆದಿದೆ, ಎಲ್ಲ ಹೋಗಿದ್ದಾರೆ. ಇಲ್ಲಿ ಬಂದರೆ ಒಂದು ಶೌಚಾಲಯ ಇಲ್ಲ, ಎಲ್ಲ ಒಂದು ಹೆಣ್ಮಕ್ಳು ಬಂದಾಗ ಒಂದು ವಾಶ್ರೂಮ್ ಆಗಲಿ, ಕುಡಿಯೋಕೆ ನೀರಾಗಲಿ ಏನೂ ಇಲ್ಲ. ಬೆಳಗ್ಗೆ ಬಂದು ಬಿಸಿಲಲ್ಲಿ ಇದು ಟ್ರ್ಯಾಕ್ ಸ್ಟಾರ್ಟ್ ಆಗಬೇಕಾಗಿರೋದು ಮಧ್ಯಾಹ್ನದ ವೆಸ್ಟ್ ಎರಡು ಗಂಟೆಗೆ, ಇವತ್ತು ಮೂರು ಇಪ್ಪತ್ತಕ್ಕೆ ಸ್ಟಾರ್ಟ್ ಆಗಿದೆ. ಆಯ್ತಾ, ಇಷ್ಟೊತ್ತಾದ್ರು ನಡೀತಲ್ಲ. ನಾವು ಹೇಳ್ತೀವಿ ಟೆಸ್ಟ್ ತಗೊಳ್ಳಿ ಸರ್ ಅಂದರೆ, ಇಲ್ಲ ರೀ ನಾವು ಕುಂತ್ಕೊಳ್ಳಲ್ಲ, ನೀವೇ ಹಿಂದೆ ಕುಂತ್ಕೊಂಡು ತಗೊಳ್ರಿ ಅಂತ. ಹಿಂದೆ ಹೆಂಗೆ ಕುಂತ್ಕೊಂಡು ತಗೊಳ್ತಾರೆ? ಈ ಯಾವ ಧೈರ್ಯ ಇರುತ್ತೆ? ಇಲ್ಲ ನಮ್ಗೆ ಕೂರಿಸ್ಬೇಕು. ಟೆಸ್ಟ್ ಕೊಟ್ಟವ್ರಿಗೆ, ನಮ್ಮ ಟ್ರೈನಿಂಗ್ ಕೊಟ್ಟವ್ರಿಗೆ ಐಡಿಯಾ ಇರುತ್ತೆ. ಇಲ್ಲ ಅವ್ರು ಕುಂತ್ಕೋಬೇಕು. I M E ಆದವರು ಮೋಟ್ರ್ ಆ್ಯಕ್ಟಲ್ಲಿ ಅದೇ ಇರೋದು, ಅವ್ರು ಕುಂತ್ಕೊಂಡು ಟೆಸ್ಟ್ ತಗೋಬೇಕು. ಎರಡಕ್ಕೂ ರೆಡಿ ಇಲ್ಲ. ಅವ್ರು ಕೇಳಿದ್ರೆ ನಮ್ಮ ಇವ್ ನಾವು ಮೂರು ಜನ ಇದ್ದೀವಿ ಅಂತ ಮೂರು ಜನ ಹತ್ರನೂ ಮಾತಾಡಿದ್ದೀನಿ, ಆರ್ ಟಿ ಒ ಹತ್ರನೂ ಮಾತಾಡಿದ್ದೀನಿ, ಮಿನಿಸ್ಟರ್ಸ್ಗೂ ಫೋನ್ ಮಾಡಿ ಅವ್ರ ಪಿ ಎಸ್ಗೂ ಗಮನಕ್ಕೆ ತಂದಿದ್ದೀನಿ. ದಯಮಾಡಿ ಇದು I M ಎರ್ ಇದ್ದಾರೆ, ಅವ್ರಿಗೆ ಕೇಳಿ ಮೋಟ್ರ್ ಆ್ಯಕ್ಟಲ್ಲಿ ಏನು ಹೇಳುತ್ತೆ ಟೆಸ್ಟು, ಇಲ್ಲ ಅವ್ರು ಕುಂತ್ಕೊಂಡು ತಗೊಳ್ಬೇಕು, ಇಲ್ಲ ಅಂತಂದರೆ ನಮ್ಮ ಡ್ರೈವಿಂಗ್ ಸ್ಕೂಲ್ ಇನ್ಸ್ಟ್ರಕ್ಟರ್ ಕುಂತ್ಕೊಂಡು ತಗೊಳ್ಬೇಕು. ಅವ್ರು ಏನು ಬೇಡ ಹಿಂದೆ ಕುಂತ್ಕೊಳ್ಳಿ ಅಂದರೆ ಆ ಟ್ರ್ಯಾಕಲ್ಲಿ ಹೋಗಿ ಮೊನ್ನೆ ಆಕ್ಸಿಡೆಂಟ್ ಆಗಿತ್ತು, ಅದಕ್ಕೆ ಯಾರು ಹೊಣೆ? ಹೆಚ್ಚು ಕಡಿಮೆ ಅದು ಯಾರು?
ಅದು ಯಾವಾಗ ಆಗಿದೆ ಸರ್ ಆಕ್ಸಿಡೆಂಟ್?
ಆಕ್ಸಿಡೆಂಟ್ ಈಗ ಲಾಸ್ಟ್ ಒಂದು one and half month back ಆಯಿತು, ಗಾಡಿ ಎಲ್ಲ ಇದಾಯಿತು. ನಾವೇನು ಹೇಳೋದು ಅಂದರೆ ಅದಕ್ಕೆ ಈಗ ಬಂದಿದ್ದಾರೆ ಪಬ್ಲಿಕ್ ಏನು ಗ್ಯಾರಂಟಿ ಸರ್? ಟೆಸ್ಟ್ ತಗೋಬೇಕು, ಅವ್ರು ಡಿ ಎಲ್ ಬೇಕಲ್ವೇ? ಈಗ ಐದು ಒಂದು ಈಗ ನಾಲ್ಕೂವರೆ ಗಂಟೆ ಆಗಿದೆ. ಇದು ಒಳ್ಳೆ ಕಾಡು ಮಸಾಣ ಇದ್ದಂಗಿದೆ, ಒಂದು ಯಾವುದು ವ್ಯವಸ್ಥೆ ಇಲ್ಲ, ನೀರದಾಗಲಿ ಏನಾಗಲಿ ಒಂದು ಟಾಯ್ಲೆಟ್ ರೂಮ್ ವ್ಯವಸ್ಥೆ ಇಲ್ಲ. ಆ, ಇಲ್ಲಿ ಟೆಕ್ನಿಷಿಯನ್ ಇವತ್ತಿಂದ ಅದೂ ಇಲ್ಲ. ಹಿಂದೆ ಇದ್ದವ್ರು ಕಾವ್ಯನವ್ರು ಮುಗೀತು ಮೊನ್ನೆಗೆ, ಇಲ್ಲಿ ಯಾರೂ ಇಲ್ಲ. ಇವರೇ ಬರ್ತಾರೆ, ಇಲ್ಲಿ I D ಹಾಕ್ತಾರೆ, ಎಲ್ಲೆಲ್ಲೋ ಇರ್ತಾರೆ. ಏನು ವ್ಯವಸ್ಥೆನೇ ಈ ಥರ ಆಗೋಗಿದೆ. ದಯಮಾಡಿ ಇಲ್ಲೇ ಇದ್ದಾರೆ I M ಎರು, ಅವ್ರನ್ನ ಒಂದು ಸ್ವಲ್ಪ ಗಮನಕ್ಕೆ ತಗೊಂಡು ಅವ್ರನ್ನೇ ಟೆಸ್ಟ್ ತಗೊಳಕ್ಕೆ ಹೇಳಿ ಸರ್. ಹಂಡ್ರೆಡ್ ಪರ್ಸೆಂಟು ಅವ್ರಿಗೆ ಅಲ್ಲಿ ನಾಳೆ ಲಾರಿ ಅವ್ರಿಗೆ ಹೆವಿನೂ ಅವ್ರಿಗೆ ಹೆವಿ ಕೊಟ್ಟರೆ ಹೆವಿನೇ ಅಲ್ಲಿ ಕುಂತ್ಕೊಳ್ಳೋಕ್ಕೆ ಸ್ಟೇರಿಂಗ್ ತಿರ್ಗ್ಸೋಕೆ ಗೊತ್ತಿಲ್ಲ ಸರ್. ಇಂಥವರೆಲ್ಲ I M A ಆಗಿದ್ದಾರೆ. ದಯಮಾಡಿ ನೀವು ಇದನ್ನ ರಾಜ್ಯಕ್ಕೆ ನ್ಯೂಸ್ ಆಗ್ಬೇಕು ಸರ್. ಯಾರ್ಯಾರು ಗಾಡಿ ಓಡಿಸಲ್ಲ, ಇಲ್ಲಿ ಹೆಂಗೆ ಡಿ ಎಲ್ ಕೊಡಲ್ಲ, ಹಂಗೆ ಅವ್ರು ಓಡಿಸೋದು I M ಎವ್ರನ್ನೆಲ್ಲನೂ ಡಿಸ್ಮಿಸ್ ಮಾಡಬೇಕು ಸರ್. ನಮಸ್ಕಾರ.
Saval TV ಸದಾ ನಿಮ್ಮೊಂದಿಗೆ.